ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು, lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಹಾಗೆ ರಥಸಪ್ತಮಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ವಿಶೇಷವಾಗಿ ರಥಸಪ್ತಮಿ ಆಚರಣೆನ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಆಚರಣೆ ಮಾಡಿರ್ತೀರ. ಅಕಸ್ಮಾತು ಯಾರು ಆಚರಣೆ ಮಾಡಿಲ್ಲ ಅಂಥವರು ನಾನು ಹೇಳೋ ಅಂಥ ಪುಟ್ಟ ಪರಿಹಾರನ ಮಾಡ್ಕೊಬೋದು, ಅಥವಾ ನೀವು ಕೂಡ ಮಾಡಿರೋ ಅಂಥವ್ರು ಕೂಡ ನೀವು ಈ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಬಹಳ ದಿನದಿಂದ ಅಂದರೆ ನಿಮ್ಮ ನೀವು ಹಿಡ್ದಿರೋ ಅಂಥ ಕೆಲಸ ಕಾರ್ಯಗಳು ಇವತ್ತಿನ ತನಕ ಸುಮಾರು ಒಂದು ಹತ್ತು ವರ್ಷ ಆಗಿರ್ಬೋದು, ಇಪ್ಪತ್ತು ವರ್ಷ ಆಗಿರ್ಬೋದು, ಮೂವತ್ತು ವರ್ಷ ಆಗಿರ್ಬೋದು, ಯಾವ ವರ್ಷದಿಂದಲೂ ನಿಮ್ಮ ಅಂದ್ಕೊಂಡಿರೋ ಅಂಥ ಕೆಲಸಗಳು ಹಾಗೇ ಇಲ್ಲ ಅಂತ ನೀವು ನೊಂದ್ಕೊಂಡಿರೋ ಅಂಥವ್ರು ಇವತ್ತಿನ ದಿನ ವಿಶೇಷವಾಗಿ ಸೂರ್ಯದೇವನ ಅನುಗ್ರಹ ಬೇಕಾಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ನೀವು ವಿಶೇಷವಾಗಿ ಸೂರ್ಯನ ಅನುಗ್ರಹಕ್ಕೆ ಅಂತಲೇ ಮಾಡ್ಕೊಳ್ಳೋವಂಥ ಪುಟ್ಟು ಅನುಷ್ಠಾನ. ಅಂದರೆ ಇದನ್ನು ನೀವು ಏನು ಮಾಡಬೇಕು ಅಂದರೆ ವಿಶೇಷವಾಗಿ ಸ್ನೇಹಿತರೆ, ಒಂದು ತಾಮ್ರದ ತಟ್ಟೆನ ತೊಗೊಬೇಕಾಗುತ್ತೆ. ಆ ತಾಮ್ರದ ತಟ್ಟೆಗೆ ನೀವು ಮಾರ್ನಿಂಗ್ ಏನಾದರೂ ಪೂಜೆ ಮಾಡಿರೋ ಅಂಥವ್ರು ಓಕೆ, ಅಕಸ್ಮಾತ್ ಪೂಜೆ ಮಾಡಿಲ್ಲ ಅನ್ನೋರು ನೀವು ಇದನ್ನು ಮಾಡ್ಕೊಬೋದಂದರೆ ಮನೇಲಿ ಮಾಡೋ ಅಂಥವ್ರು ಮನೇಲಿ ಮಾಡ್ಬೋದು, ಇಲ್ಲ ದೇವಸ್ಥಾನಕ್ಕೆ ಹೋಗಿ ಮಾಡೋ ಅಂಥವ್ರು ದೇವಸ್ಥಾನದಲ್ಲೂ ಕೂಡ ಮಾಡ್ಬೋದು. ಆದರೆ ಏನು ಮಾಡಬೇಕು ಅಂದರೆ ಒಂದು ತಾಮ್ರದ ತಟ್ಟೆನ ತಗೊಂಡು ಅದಕ್ಕೆ ಒಂದು ಕೆಂಪು ಬ್ಲೌಸ್ ಪೀಸ್ ಅಥವಾ ಕೆಂಪುದು ಒಂದು ಕ್ಲಾತ್ ತೊಗೊಂಬಿಟ್ಟು ಅದ್ರ ಮೇಲೆ ನೀವು ಒಂದು ಕೆ ಜಿಯಷ್ಟು ಗೋಧಿನ ನೀವು ಹಾಕಿ ಅದ್ರ ಮೇಲೆ ನೀವು ಹತ್ತು ನಾಣ್ಯಗಳು ಅಂದರೆ ಒಂದೊಂದು ರೂಪಾಯಿದು ನಾಣ್ಯಗಳನ್ನು ನೀವು ಅದ್ರ ಒಳಗಡೆಗೆ ಹಾಕಿ ಒಂದು ಹೂವನ್ನ ಹಾಕಿ ನೀವು ಇವತ್ತಿನ ದಿನ ಎಲ್ಲಾದರೂ ನವಗ್ರಹ ದೇವಸ್ಥಾನಗಳಿರೋ ಅಂಥ ದೇವಸ್ಥಾನಗಳಿಗೆ, ಅದರಲ್ಲೂ ಸೂರ್ಯದೇವ ನವಗ್ರಹಗಳಲ್ಲಿ ಸೂರ್ಯದೇವ ಕೂತಿರೋ ಅಂಥ ದೇವಸ್ಥಾನಕ್ಕೆ ನೀವು ತಗೊಂಡೋಗಿ ಅಲ್ಲಿ ನೀವು ಅರ್ಚಕರಿಗೆ ಅದನ್ನು ದಾನವಾಗಿ ಕೊಡೋದ್ರಿಂದ ನಿಮ್ಮ ಬಹಳ ದಿನದಿಂದ ಇಷ್ಟಾರ್ಥಗಳು ನೆರವೇರಿಲ್ಲ ಅಂತ ಅನ್ನೋರು ಇಷ್ಟಾರ್ಥಗಳು ನೆರವೇರೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅಕಸ್ಮಾತ್ ನಿಮ್ಮ ಮನೆಯ ಸುತ್ತಮುತ್ತ ಸೂರ್ಯದೇವನ ದೇವಸ್ಥಾನಗಳಿದ್ದರೆ ಅಲ್ಲಿ ತಗೊಂಡೋಗಿ ನೀವು ಈ ಗಂಟನ್ನು ಗೋಧಿ ಮತ್ತು ಹತ್ತು ನಾಣ್ಯಗಳನ್ನು ನೀವು ಇವತ್ತಿನ ದಿನ ಕೆಂಪು ಬಟ್ಟೆಯಲ್ಲಿ ಗಂಟಿಕ್ಕಿ ಕೊಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಪ್ರಯತ್ನ ಪಟ್ಟು ನೋಡಿ. ಎಷ್ಟೋ ವರ್ಷದಿಂದ ಆಗದಿರೋ ಅಂಥ ಕೆಲಸಗಳು ಇವತ್ತು ಅಂದರೆ ಸೂರ್ಯ ಹೆಂಗೆ ತನ್ನ ಪತನ ಬದಲಾಯಿಸ್ತಾರೋ ಆ ರೀತಿ ನಮ್ಮ ಜೀವನದಲ್ಲಿರೋಂಥ ಕಷ್ಟಗಳ ಸಾಲುಗಳು ಬದಲಾಗೋದಕ್ಕೆ ಇದು ಸಹಾಯ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ಹೇಳ್ಕೊಡ್ತಿದ್ದೀನಿ, ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ನೀವು ಇವತ್ತಿನ ದಿನ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಗೋಧಿನ ನೀವು ಬಡಬಗ್ರಿಗೆ ದಾನ ಮಾಡ್ಬೋದು. ಗೋಧಿಯಿಂದ ಮಾಡಿದಂತಹ ಚಪಾತಿಗಳನ್ನು ನೀವು ದಾನವಾಗಿ ಕೊಡ್ಬೋದು. ಅಥವಾ ಗೋಧಿಗಳನ್ನು ಗೋಧಿನ ಇವತ್ತು ಹಸುಗೆ ನೀವು ನೆನೆಸಿ ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಬಾಳೆಹಣ್ಣನ್ನು ಬೆರೆಸಿ ಅಕ್ಕಿನ ಹಾಕಿ ಕಡಲೆಕಾಳನ್ನು ಬೆರೆಸಿ ನೀವು ಇವತ್ತು ಹಸುಗೆ ನೀವು ತಿನ್ನಿಸೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಖಂಡಿತವಾಗ್ಲೂ ಇದ್ರ ಉಪಯೋಗನ ಮಾಡ್ಕೊಳ್ಳಿ. ಒಂದು ಕೆ ಜಿ ಗೋಧಿ ಹತ್ತು ನಾಣ್ಯಗಳು. ಅಕಸ್ಮಾತು ನಿಮ್ಮ ಬಹಳ ದಿನದಿಂದ ನಿಮಗೆ ಒಂದು ಒಳ್ಳೆ ಉದ್ಯೋಗ ಸಿಗಬೇಕು ಅಂತ ಪರಿತಪಿಸ್ತಾ ಇದ್ದರೆ, ನಾವು ಎಷ್ಟೆಲ್ಲ ಓದಿದ್ದೀವಿ, ಏನೆಲ್ಲ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು ನಮಗೆ ಒಳ್ಳೆ ಕೆಲಸ ಸಿಕ್ಕಿಲ್ಲ ಅನ್ನೋರು ಕೂಡ ಇದನ್ನು ಈ ವರ್ಷ ಮಾಡಿದರೆ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆ ಕೆಲಸ ಸಿಗುತ್ತೆ. ಅದರಲ್ಲೂ ಗೌರ್ಮೆಂಟ್ ಜಾಬು ಅಂತ ಬಯಸುವಂಥವ್ರಿಗೂ ಒಳ್ಳೆ ಉದ್ಯೋಗ ಸಿಗುತ್ತೆ. ಇದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ನಿಮ್ಮ ಬಹಳ ದಿನದಿಂದ ಆಸೆ ನಿಮಗೆ ನೆರವೇರೇ ಇಲ್ಲ, ಇವತ್ತಿನ ತನಕ ನೆರವೇರೋಕ್ಕಾಗಿಲ್ಲ, ಅದು ನೆರವೇರಬೇಕು ಅಂತ ಬಯಸೋಂಥವ್ರು ಮಾಡ್ಬೋದು. ಕೇಳೋ ಅಂಥ ಆಸೆಗಳು ನಿಮ್ಮ ಹಿತಿಮಿತಿಲಿ, ಅಂದರೆ ನಾವು ಏನು ಬಯಸ್ತೀವೋ ಅದು ನಮಗೆ ಭಗವಂತ ಕೊಡೋವಂಥ ಶಕ್ತಿ ಇರೋಂಥದ್ದನ್ನು ನಾವು ಕೇಳಿದಾಗ ಮಾತ್ರ, ನಂಬಿಕೆಯಿಂದ ಆಚರಣೆ ಮಾಡಿದಾಗ ಮಾತ್ರ ಅದು ನಮಗೆ ಫಲಿಸುತ್ತೆ. ನಾವು ಏನೋ ಕಟ್ಬಿಟ್ಟಿದ್ದೀವಿ, ನಾವು ನಾಣ್ಯ ಹಾಕ್ಬಿಟ್ಟಿದ್ದೀವಿ, ನಾವು ಅದನ್ನು ದೇವಸ್ಥಾನಕ್ಕೆ ಕೊಟ್ಟಿದ್ದ ತಕ್ಷಣ ನಾಳೆ ನಾವೇನೇನೋ ಅಂದ್ಕೊಂಡಿರೋದೆಲ್ಲ ಆಗುತ್ತೆ ಅನ್ನೋ ಮೂಢನಂಬಿಕೆ ಬೇಡ. ನಂಬಿಕೆ ಇರಲಿ, ಆದರೆ ಮೂಢನಂಬಿಕೆ ಬೇಡ. ಮೌಢ್ಯತೆ ಅನ್ನೋದು ಬೇಡ. ಯಾವುದೇ ಆಗಲಿ, ಒಂದು ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀವಿ ಅಂದರೆ ಒಂದು ಸನಾತನ ಧರ್ಮದಲ್ಲಿ ನಮಗಿರೋಂಥ ಒಂದು ಗ್ರಂಥದಲ್ಲಿರೋಂಥ ವಿಚಾರಗಳನ್ನು ನಾವು ಯಾವುದು ಒಳ್ಳೆಯದೋ ಅದನ್ನು ಮಾತ್ರ ನಾವು ಆಯ್ಕೆ ಮಾಡಿಕೊಂಡು, ಕೆಲವೊಂದು ನಮಗೆ ಗೊತ್ತಿಲ್ಲದಿರೋಂಥ ವಿಚಾರಗಳಿದ್ದಾಗ ಅದನ್ನು ನಾವು ಕೇಳಿ ತಿಳ್ಕೊಂಡು ಆದರೆ ಮಾಡೋ ಅಂಥ ಪ್ರಯತ್ನ ಮಾಡಬೇಕು. ಆಗಲಿಲ್ಲ ಅಂದರೆ ಅದನ್ನು ಸುಮ್ಮನೆ ಬಿಟ್ಬಿಡಬೇಕು. ನಮಗೆ ಮೊದಲು ಸರಿ ಅನಿಸಿದ್ದನ್ನು ಮಾತ್ರ ಮಾಡೋ ಅಂಥ ಉದ್ದೇಶನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾವುದೇ ಆಗಿರ್ಬೋದು, ಮದುವೆ ಇರ್ಬೋದು, ಅದರಲ್ಲೂ ಸಂತಾನ ಸಮಸ್ಯೆ ಇರೋವಂಥವ್ರು ಕೂಡ ದಾನ ಕೊಡ್ಬೋದು. ಅದರಲ್ಲೂ ಇವತ್ತು ಮಕ್ಕಳಾಗಬೇಕು ಅಂತ ಬಯಸೋವಂಥವ್ರು ವಿಶೇಷವಾಗಿ ನೀವು ಇವತ್ತು ಬೂದುಗುಂಬಳಕಾಯಿ ಅಥವಾ ಕುಂಬಳಕಾಯಿನ ನೀವು ದೇವಸ್ಥಾನಗಳಲ್ಲಿ ನೀವು ಬ್ರಾಹ್ಮಣರಿಗೆ ನೀವು ದಾನ ಕೊಡೋದ್ರಿಂದ ಖಂಡಿತವಾಗ್ಲೂ ಸಂತಾನ ಸಮಸ್ಯೆ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಇವತ್ತಿನ ದಿನ ಕ ಪುಳಿಯೋಗರೆನ ನೀವು ದಾನವಾಗಿ ಕೊಡೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಅದರಲ್ಲೂ ನೀವು ಗೋಧಿ ನುಚ್ಚಿನಿಂದ ಮಾಡಿದಂತಹ ನೀವು ಪಾಯಸನ ನೀವು ಇವತ್ತು ಅಥವಾ ಹುಗ್ಗಿನ ನೀವು ತಯಾರಿಸಿ ನೀವು ಮುತ್ತೈದೆಯರಿಗೆ ಹಂಚೋವಂಥದ್ದು ಅಥವಾ ದೇವಸ್ಥಾನದಲ್ಲಿರೋವಂಥ ಬಡಬಗ್ಗರಿಗೆ ನೀವು ಹಂಚೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.